ಕರ್ಚಿಕಾಯಿ ಮಾಡಾಕತ್ತೀವಿ ನೋಡ್ರಿ. ಇವು ಹೊಲ್ದಾಗ ಸಿಗ್ತಾವೆ ಕರ್ಚಿಕಾಯಿ. ಈ ಕರ್ಚಿಕಾಯಿ ಪಲ್ಯ ಮಾಡಾಕತ್ತೀವಿ ನೋಡ್ರಿ. ಇದನ್ನ ಹಿಂಗೆ ಹುರಿಬೇಕ್ರಿ. ಎಣ್ಣೆ ಹಾಕಿ ಹುರಿಯಾಕತ್ತೀವಿ ನೋಡ್ರಿ ಇದನ್ನ. ಇವು ಒಂದು ಅರ್ಧ ಕಿಲೋ ಅದಾವ್ರಿ ಇವು. ಹಿಂಗೆ ಎಣ್ಣೆ ಹಾಕ್ಬೇಕು. ಹಾಕಿ ಇವು ಒಂದು ಸ್ವಲ್ಪ ಕಪ್ಪಾಗಂಗೆ ಹುರಿಬೇಕು ರೊಟ್ಟಿ ಇವು. ಹಿಂಗೆ ಈಗ ಹಿಂಗೆ ಕಪ್ಪಾಗ್ಬೇಕು ನೋಡ್ರಿ. ಹಿಂಗೆ ಕಪ್ಪಾಗಂಗೆ ಹುರಿದು ಆಮೇಲೆ ಏನು ಮಾಡ್ಬೇಕು, ಇದಕ್ಕೆ ಮತ್ತೆ ಒಂದು ಆರು ಚಮಚ ಎಣ್ಣೆ ಹಾಕ್ಬೇಕು ಇಲ್ಲಿ. ಈಗ ಒಂದು ಆರು ಚಮಚ ಎಣ್ಣೆ ಹಾಕಿ ನೋಡ್ರಿ. ಇದು ಎಣ್ಣೆ ಕಾಯನ ಈಗ ಬೆಳ್ಳುಳ್ಳಿ ಎರಡು ಗಡ್ಡೆ ಅದಾವ್ರಿ, ಎರಡು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಉಪ್ಪು, ಕರಿಬೇವು. ಈ ಎಣ್ಣೆ ಕಾಯನ ಇವನ್ನ ಸುರುಬೇಕ್ರಿ. ಈಗ ಇದನ್ನು ಸ್ವಲ್ಪ ಜೋರು ಮಾಡ್ಬೇಕು. ಈಗ ಇದನ್ನು ಹಾಕ್ಬೇಕು ಕರಿಬೇವು. ಈಗ ಎರಡು ಗಡ್ಡೆ ಬೆಳ್ಳುಳ್ಳಿ, ಎರಡು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನು ಉಪ್ಪು, ಇದನ್ನು ಹಾಕ್ಬೇಕು. ಈಗ ಇಲ್ಲೇ ಮಗ್ಲು ಇಡ್ಬೇಕ್ರಿ ಇವ್ನು ಹುರಿದಿದ್ದು, ಅದೇನಾಗಲ್ಲ ನಡಿತೈತಿ ನಿತ್ ಬಿಸಿ ಹಾಕ. ಈಗ ಈ ಬೆಳ್ಳುಳ್ಳಿ ಹಾಕ್ಬೇಕು ನೋಡ್ರಿ. ಈ ಬೆಳ್ಳುಳ್ಳಿ ಹಿಂಗೆ ಕಡ್ಡಾಡ್ಸ್ಬೇಕ್ರಿ ಎಣ್ಣೆಯಾಗ, ಅಂದ್ರೆ ರುಚಿ ಹೆಚ್ಚು ಮಾಡುತ್ತೆ ನೋಡ್ರಿ. ನೀವು ಬೆಳ್ಳುಳ್ಳಿ ಒಲ್ಲೆ ಅಂದ್ರೆ ಉಳ್ಳಾಗಡ್ಡೆ ಹಾಕ್ರಿ, ಅದಕ್ಕೂ ಭಾಳ ರುಚಿ ಆಗುತ್ತೆ. ಬೆಳ್ಳುಳ್ಳಿ ಹಾಕಿದ್ರೆ ರುಚಿ ಆಗುತ್ತೆ. ಈಗ ರೀ ಎಣ್ಣೆಯಾಗ ಹಿಂಗೆ ಕುದಿಬೇಕ್ರಿ ಸ್ವಲ್ಪ ಹೊತ್ತು ಘಮ ಘಮ ಅನ್ನಂಗೆ. ಆಮೇಲೆ ಏನು ಮಾಡ್ಬೇಕು, ಇದನ್ನು ಹಿಂಗೆ ಕಲಸ್ಬೇಕ್ರಿ ಹೊಳ್ಳಿ. ಗ್ಯಾಸ್ ಸಣ್ಣ ಇಡ್ಬೇಕು ನೋಡ್ರಿ ಹೊಳ್ಳಿ ಕಲ್ಸೋ ಹೊತ್ನ್ಯಾಗ. ಈಗ ಆಮೇಲೆ ಈ ಖಾರ ಪುಡಿ ಉಪ್ಪು ಹಾಕ್ಬೇಕ್ರಿ. ಹಾಕಿ ಕಲಸ್ಬೇಕ್ರಿ. ಈಗ ಇದನ್ನು ನೀವು ರೊಟ್ಟ್ಯಾಗರ ಚಪಾತ್ಯಾಗರ ಉಣ್ರಿ, ಮಸ್ತ್ ಆಗತ್ತೆ ನೋಡ್ರಿ. ಈಗ ಕಲೀತ್ ನೋಡ್ರಿ, ತಯಾರಾತ್ ನೋಡ್ರಿ ಕರ್ಚಿಕಾಯಿ ಪಲ್ಯ. ಈಗ ರೀ ನಾವು ರೊಟ್ಟ್ಯಾಗನು ಉಣ್ತೀವಿ ರೀ. ಈಗ ಇವನ್ನ ಹಿಂಗತ್ತೆ ಈಗ ರೊಟ್ಟ್ಯಾಗ ಉಣ್ತೀವಿ. ಈ ಚಪಾತಿ ಐತ್ರಿ, ಚಪಾತ್ಯಾಗೂ ಉಣ್ತೀವಿ ರೀ. ಈಗ ಈಗ ರೊಟ್ಟ್ಯಾಗ ಉಣ್ಬೋದು, ಚಪಾತ್ಯಾಗ ಉಣ್ಬೇಕು ನೋಡ್ರಿ. ರೊಟ್ಟ್ಯಾಗ ಉಂಡ್ರು ರುಚಿ ಭಾಳ ಆಗತ್ತೆ, ಚಪಾತ್ಯಾಗ ಉಂಡ್ರು ರುಚಿ ಆಗತ್ತೆ ನೋಡ್ರಿ. ಹಿಂಗತ್ತೆ ಉಣ್ಣೋದು ನೋಡ್ರಿ ಕರ್ಚಿಕಾಯಿ ಪಲ್ಯ. ಕರ್ಚಿಕಾಯಿ ಪಲ್ಯ ಮಾಡಿ.